ಎಲ್ರಿಗೂ ನಮಸ್ಕಾರ, welcome to my YouTube channel. ನೀವು ನೋಡ್ತಾ ಇದ್ದೀರಾ ಸುಜಾತ ಕನ್ನಡ ಚಾನಲ್. ಇವತ್ತು ಗುರುವಾರ, ರಾಯರ ವಾರ. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. 7:30 ಟೈಮ್ ಆಗಿದೆ. 7:30ಗೆ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ, ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಲಾಂಗ್ ವಿಡಿಯೋಗೆ ಸ್ವಾಗತ. ರ್ಯಾಂಡಮ್ ಆಗಿ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಕಂಟಿನ್ಯೂ ಮಾಡ್ತೀನಿ. ಇವತ್ತೆಲ್ಲ ಹೇಗಿರುತ್ತೆ ನೋಡೋಣ. ಇನ್ನೊಂದೇನೆಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ವೀಡಿಯೋಸ್ನ ನೋಡ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನೇ ನೋಡ್ತಿಲ್ಲ. ವೀಡಿಯೋಸ್ ನೋಡ್ತಾ ಇದ್ದಾರೆ,
What?
Shorts ಎಲ್ಲ, ಆದರೆ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ತಿರ್ತಾರೆ. ಏನಾದರೂ
Oh my god.
ವಿಡಿಯೋದಲ್ಲಿ ಮಿಸ್ಟೇಕ್ಸ್ ಇದ್ದರೆ ಹೇಳಿ ಕಮೆಂಟ್ ಮೂಲಕ. ಮತ್ತು ಬ್ಯಾಕ್ಗ್ರೌಂಡ್ ಏನಾದರೂ ವಾಯ್ಸ್ ಡಿಸ್ಟರ್ಬೆನ್ಸ್ ಇದ್ದರೆ ಹೇಳಿ. ಫೋನ್ ಕೂಡ ಸರಿ ಇಲ್ಲ, ಏನು ಮಾಡೋದು ಇವಾಗ? ಈಗಿರೋ ಸಿಚುವೇಷನಲ್ಲಿ ಫೋನ್ ತಗೊಳ್ಳುವಷ್ಟು ಅಮೌಂಟು ಬಜೆಟ್ ಕೂಡ ಇಲ್ಲ. ಸೊ ಹಂಗಾಗಿ ಇದನ್ನೇ ಗ್ಯಾಪ್ ಬಿಟ್ಟರೆ ವೀಡಿಯೋಸ್ ಚೆನ್ನಾಗಿ ಓಡ್ತಿತ್ತು, ಸ್ವಲ್ಪ ಗ್ಯಾಪ್ ತೊಗೊಂಡೆ ಹೆಲ್ತ್ ಪ್ರಾಬ್ಲಮ್ ಅಂತ. ಈಗಾಗಲೇ ಮತ್ತೆ ವ್ಯೂಸ್ ಎಲ್ಲ ಕಡಿಮೆ ಆಗಿಬಿಟ್ಟಿದೆ. ಸೊ ಹಂಗಾಗಿ ವಿಡಿಯೋ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಹಾಗಾಗಿ ಮನೇಲಿ ಮಕ್ಕಳು, ಮನೇಲಿ ಕೆಲಸ, ಜೊತೆಗೆ ಇದನ್ನು ಕಂಟಿನ್ಯೂ, ಜೊತೆಗೆ ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡಿ ಬ್ರೇಕ್ ಮಾಡಿಬಿಟ್ಟಿದ್ದೆ, ಬೇಡ ಅಂತ. ಯಾಕೋ ವ್ಯೂಸ್ ಎಲ್ಲ ಡೌನ್ ಆಗ್ತಾಯಿದೆ ಅಂತ ಬಿಟ್ಟಿದ್ದೆ. ಮತ್ತೆ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಮಾತಾಡೋಕ್ಕೆ ಕೂಡ ಆಗಲ್ಲ, ಫುಲ್ಲು ಹಲ್ಲು ತೆಗೆಸಿದ್ದು ಫುಲ್ಲು ನೋವಿದೆ. ಹಂಗಾಗಿ ಸ್ವಲ್ಪ ಹಲ್ಲು ತೆಗ್ಸೋಕ್ಕೂ ಮುಂಚೆನೂ ಸ್ವಲ್ಪ ನೋವಿತ್ತು, ಅಷ್ಟು ಮಾತಾಡೋಕ್ಕಾಗ್ತಿರ್ಲಿಲ್ಲ. ಈಗ ಹಲ್ಲು ತೆಗ್ಸ್ಕೊಂಡು ಬಂದೆ, ಒಂದು 15 ಡೇಸ್ ಆಗಿದೆ. ಅದು ಸ್ಟಿಚ್ ನೆನ್ನೆ ಬಿಚ್ಚಿಸ್ಕೊಂಡು ಬಂದಿದ್ದೀನಿ. ಫುಲ್ ನೋವು ಅಂದರೆ ನಾವು ಊಟ ಮಾಡೋಕ್ಕಾಗಲ್ಲ, ಫುಲ್ ಕಿವಿ ಈ ಸೈಡ್ ಫುಲ್ಲು ನೋವು ಬರುತ್ತೆ, ಆವಾಗ ತುಂಬಾ ನೋವು ಬರುತ್ತೆ. ಇದು ಕಿವಿ ಇದೆಲ್ಲ ನೋವು ಬಂದ ತಕ್ಷಣ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ವೀಡಿಯೋಸ್ಗಳು ಮಾಡೋಕ್ಕಾಗ್ತಿಲ್ಲ, ಕೆಲಸ ಕೂಡ ಮಾಡೋಕ್ಕಾಗಲ್ಲ. ಹೇಗೋ ಮತ್ತೆ ವಿಧಿ ಇಲ್ಲಲ್ಲ, ಮಾಡಲೇಬೇಕು. ನಾನು ಮತ್ತು ಹಸ್ಬೆಂಡ್ ಮಕ್ಕಳು ಇರೋದ್ರಿಂದ ನಾನೇ ಕೆಲಸ, ಮನೇಲಿ ಕೆಲಸ ಅಂತ ಅಂದಮೇಲೆ ಇದ್ದೇ ಇರ್ತಾವಲ್ಲ, ಅಡುಗೆ, ಪಾತ್ರೆ ತೊಳೆಯೋದು, ಮನೆ ಒರೆಸೋದು, ಬಟ್ಟೆ ವಾಶ್ ಮಾಡೋದು, ಮಕ್ಕಳನ್ನ ಸ್ಕೂಲಿಗೆ ಬಿಡೋದು, ಕರ್ಕೊಂಬರೋದು, ಅವ್ರಿಗೆ ಓದಿಸೋದು, ಅವ್ರಿಗೆ ಸ್ನಾನ, ಮನೆ ಕ್ಲೀನಿಂಗು. ಎಷ್ಟು ಕ್ಲೀನ್ ಮಾಡಿದ್ರು ನನ್ನ ಮಕ್ಕಳು ಹರಡ್ತಾನೆ ಇರ್ತಾರೆ, ಮತ್ತೆ ಜೊತೆ ಕ್ಲೀನ್ ಮಾಡ್ತಾನೆ ಇರಬೇಕು. ಮತ್ತು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಅಡುಗೆ, ನೈಟ್ ಅಡುಗೆ, ಮತ್ತು ನೈಟ್ ಪಾತ್ರೆ ತೊಳಿಬೇಕು, ಬೆಳಗ್ಗೆ ಬರೀ ಇದೇ ಕೆಲಸ. ನಮ್ಮ ಹೆಣ್ಮಕ್ಳದ್ದು ಇದೇ ಕೆಲಸ. ಅಯ್ಯೋ ದೇವರೇ, ಏನು ಮಾಡೋದು, ವಿಧಿಯಿಲ್ಲ, ಮಾಡಲೇಬೇಕು. ವಾಯ್ಸ್ ಕ್ಲಿಯಾರಿಟಿ ಇಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಹಾಗೆ ಇದು ಸ್ವಲ್ಪ ಗಂಟ್ಲು ಈ ಥರ ಆಗಿದೆ 2 ಡೇಸಿಂದ. ನೆಕ್ಸ್ಟ್ ಫೋನ್ ಕೂಡ ನೀರು ಹೋಗ್ಬಿಟ್ಟು ವಾಯ್ಸು ವಾಲ್ಯೂಮ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಒಂಥರ ಬರ್ತಾಯಿದೆ. ನೆಕ್ಸ್ಟ್ ಇಲ್ಲಿ ನಾನು ಬೆಳಗ್ಗೆ ತಿಂಡಿಗೆ ದೋಸೆ ಮಾಡ್ತಾಯಿದ್ದೆ. ಅಕ್ಕಿ ಹಿಟ್ಟು ಎಲ್ಲ ನೆನೆಸಿ ರುಬ್ಬಿಟ್ಟಿದ್ನಲ್ಲ, ಅದು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತೆ. ಹಿಟ್ಟು ನೋಡ್ತಾಯಿದ್ದೆ, ಉಬ್ಬಿ ಬಂದೈತೆ. ದೋಸೆ ಮಾಡಬೇಕು ಬೆಳಗ್ಗೆ ಟೈಮ್. ಬರೀ ಡೈಲಿ ಅದೇ ತಿಂಡಿ ಏನು ಮಾಡೋದು, ಇನ್ನು ಹಿಂದಿನ ದಿನವೇ ಸ್ಟಾರ್ಟ್ ಆಗಿಬಿಡುತ್ತೆ. ಅವತ್ತು ಬೆಳಗಿನ ತಿಂಡಿ ಆಗುತ್ತೆ, ನೆಕ್ಸ್ಟ್ ಮಧ್ಯಾಹ್ನದಿಂದ ಸ್ಟಾರ್ಟು ತಿಂಡಿ ಏನು ಮಾಡೋದು ಅಂತ. ಅಯ್ಯೋ, ಶೆಲ್ಪೆಲ್ಲ ಇನ್ನೂ ಕ್ಲೀನ್ ಮಾಡಿಲ್ಲ, ಶೆಲ್ಪೆಲ್ಲ ಒರೆಸ್ಬಿಟ್ಟು ತಿಂಡಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ಬೆಳಗ್ಗೆನೇ ಇವತ್ತು ಎಷ್ಟೊಂದು ಬಿಸಿಲು ಹೊಡಿತಾ ಇದೆ ನೋಡಿ, ಎಷ್ಟು ಚೆಂದ ಕಾಣಿಸ್ತಾ ಇದೆ ವ್ಯೂ.
ಚೆನ್ನಾಗಿ ಬಿಸಿಲು ಬಂದಿದೆ. ಎಷ್ಟು ನಾವಂತೂ ಸರಿಯಾಗಿ ಹಾಸನಲ್ಲಿ ಆಗಲೇ ಜೂನಿಂದ ಏನೋ ಮಳೆ ಸ್ಟಾರ್ಟ್ ಆಗಿ ಇವಾಗ ಒಂದು ವಾರ, ಒಂದು 15 ಡೇಸಿಂದ ಬಿಸಿಲು ಚೆನ್ನಾಗಿ ನೋಡ್ತಾ ಇದ್ದೀವಿ. ಇನ್ನು ನಿನ್ನೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಟ್ಟಿದ್ದೆ, ಇವಾಗೇನು ಹಾಕೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಇಲ್ಲಿ ಡ್ರೈ ಫ್ರೂಟ್ಸ್ ತಂದಿದ್ದರು ಕೇಶವ, ಅವನ್ನೆಲ್ಲ ಸ್ವಲ್ಪ ಡಬ್ಬಿಗೆ ತುಂಬಿಟ್ಬಿಡೋಣ. ಪಾಪುಗೆ ಸ್ನ್ಯಾಕ್ಸ್ಗೆಲ್ಲ ಕೊಟ್ಟು ಕಳಿಸ್ತೀನಲ್ವ, ಸೊ ಹಂಗಾಗಿ ಡಬ್ಬಿಗೆ ಫಿಲ್ ಮಾಡಿಟ್ಟರೆ ಅದು ಮೆತ್ತಗಾಗಲ್ಲ ಅಂತೇಳಿ ಎಲ್ಲ ಫಿಲ್ ಮಾಡಿಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಕಂಟಿನ್ಯೂ ಮಾಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಒಂದು ಕಮೆಂಟ್ ಹಾಕಿ, ಲೈಕ್ ಮಾಡಿ ಅಂತ ಹೇಳ್ತಾ, ಇದೇ ಥರ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ. ಎಲ್ಲರೂ ವೀಡಿಯೋನ ನೋಡಿ, ಎಲ್ಲರ ವೀಡಿಯೋನೂ ನೋಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. ನಿಮಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದು ಮಾಡಲಿ. ರಾಯರು ನಿಮಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.